ಎಲ್ಲರಿಗೂ ನಮಸ್ಕಾರ. ನಾವು ಇದೀಗ ನಮ್ಮ ಬೆನಕ ಆಸ್ಪತ್ರೆಯ ಇಪ್ಪತ್ತೈದನೇ ವರ್ಷದ ಆಚರಣೆಯಲ್ಲಿದ್ದೇವೆ. ಈ ಸಂದರ್ಭದಲ್ಲಿ ಬಹಳಷ್ಟು ಮಂದಿಯ ಬೇಡಿಕೆ ಇತ್ತು. ಏನಂತ ಹೇಳಿದ್ರೆ, ಸರ್ವ ಸುಸಜ್ಜಿತವಾದಂಥ ಒಂದು ಆಂಬ್ಯುಲೆನ್ಸ್ ನಮ್ಮ ತಾಲೂಕಿಗೆ ಅವಶ್ಯಕತೆ ಇದೆ. ಯಾಕಂದ್ರೆ ಅದೆಷ್ಟೋ ಹಾರ್ಟ್ ಅಟ್ಯಾಕ್ ಆದ ಸಂದರ್ಭದಲ್ಲಿ ಅಥವಾ ಆಕ್ಸಿಡೆಂಟ್ ಆದ ಕಂಪ್ಲೀಟ್ I C U ಥರನೇ, ಅಂದರೆ ಎಲ್ಲ ಒಂದು ವೈದ್ಯರು ಜೊತೆಗೆಲ್ಲ ಒಂದು ದಾದಿ ಜೊತೆಗೆ ವೆಂಟಿಲೇಟರ್ ಇದ್ದು ಕಂಪ್ಲೀಟ್ ಸರ್ವ ಸುಸಜ್ಜಿತವಾದಂಥ ಒಂದು I C you ambulance ಈ ಥರ ಅವಶ್ಯಕತೆ ಖಂಡಿತವಾಗ್ಲೂ ಈ ಜನತೆಗೆ ಇದೆ. ಇದನ್ನು ನಾವು ತಿಳಿದುಕೊಂಡು ಈ ವರ್ಷ ಈಗ ನಮ್ಮ ಇಪ್ಪತ್ತೈದನೇ ವರ್ಷದ ಈ ಸಂದರ್ಭದಲ್ಲಿ ಇದನ್ನ ಬೆಳ್ತಂಗಡಿ ತಾಲೂಕು ಜನತೆಗೆ ಇವತ್ತು ಅರ್ಪಿಸಲಿಕ್ಕೆ ಬಹಳ ಸಂತೋಷ ಪಡ್ತೇನೆ. ಯಾಕಂದ್ರೆ ಇದರ ವಿಶೇಷತೆ ಏನಂತ ಹೇಳಿದ್ರೆ, ಇದರಲ್ಲಿ ನಮ್ಮ ಈ ಹೊಸ D level I C U ಅಂತ ಹೇಳ್ತಾರೆ, D level I C U on wheels ಅಂತ ಹೇಳ್ತಾರೆ ಇದಕ್ಕೆ. ಈ ಆಂಬ್ಯುಲೆನ್ಸ್ ಅಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ I C U ಅಲ್ಲಿ ಏನಿರ್ತದೆ, ವೆಂಟಿಲೇಟರ್ ಇರ್ತದೆ, ಆಕ್ಸಿಜನ್ ಸಪೋರ್ಟ್ ಇರ್ತದೆ, ಆಮೇಲೆ ಡಿಫಿಬ್ರಿಲೇಟರ್ ಇರ್ತದೆ, ಇನ್ಫ್ಯೂಷನ್ ಪಂಪ್ ಇರ್ತದೆ, ಇವೆಲ್ಲ ವ್ಯವಸ್ಥೆಗಳು. ಜೊತೆಗೆ ಇಲ್ಲಿಂದ ಮಂಗಳೂರಿಗೆ ಅಥವಾ ಎಲ್ಲಿ ಬೇರೆ ಕಡೆ ಬೇ ರೋಗಿಯನ್ನು ಶಿಫ್ಟ್ ಮಾಡುವಾಗ ಅದಕ್ಕೆ ಬೇಕಾಗುವಂಥ ಒಂದು ಡೈ ಒಂದು ಡಾಕ್ಟ್ರು ಹಾಗೂ ಒಂದು ದಾದಿ ಅಥವಾ ಅದಕ್ಕೆ ಟ್ರೈನ್ಡ್ ಸ್ಟಾಫ್ ಕೂಡ ಇರ್ತಾರೆ. ಇಷ್ಟು ವ್ಯವಸ್ಥೆಗಳನ್ನು ಒಳಗೊಂಡಿರುವಂತಹ ಒಂದು ಸರ್ವ ಸುಸಜ್ಜಿತ I C you ambulance ಇವತ್ತು ಇದನ್ನು ನಾವು ಬೆಳ್ತಂಗಡಿ ತಾಲೂಕು ಜನತೆಗೆ ನಮ್ಮ ಆಸ್ಪತ್ರೆ ವತಿಯಿಂದ ಇದನ್ನು ಅರ್ಪಣೆ ಮಾಡ್ತಾ ಇದ್ದೇವೆ. ಬಹಳ ಸಂತೋಷ ಆಗ್ತಾ ಇದೆ. ಇದರಲ್ಲಿ ಇಷ್ಟೇ ಅಲ್ಲ, ಬಹಳಷ್ಟು ಇಡೀ ಈ ವ್ಯವಸ್ಥೆ ಏನಂತ ಹೇಳಿದ್ರೆ, ಒಂದು ವೇಳೆ ಆ ಏನು ಡೆಡ್ ಬಾಡಿ ಅಂತ ಹೇಳ್ತೀವಿ, ಆ ಡೆಡ್ ಬಾಡಿಯನ್ನ ದೂರದ ಊರುಗಳಿಗೆ, ಫಾರ್ ಎಕ್ಸಾಂಪಲ್ ಡೆಲ್ಲಿಗೆ ಇರ್ಬೋದು, ಕಾಶ್ಮೀರಕ್ಕೆ ಇರ್ಬೋದು, ಅಂತ ದೂರದ ಊರಿಗೆ ಡೆಡ್ ಬಾಡಿಯನ್ನು ನಾವು ಶಿಫ್ಟ್ ಮಾಡಬೇಕು ಅಂತ ಮಾಮೂಲಿ ಆಂಬ್ಯುಲೆನ್ಸ್ ಏನಾಗ್ತದೆ ಅಂದ್ರೆ, ಅದು ಅಲ್ಲಿಗೆ ಹೋಗುವಾಗ ಆ ಹೆಣ ಕೊಳೆತ ಸ್ಥಿತಿಗೆ ಹೋಗ್ತದೆ, ಅದು ವಾಸನೆ ಬರ್ತದೆ. ಅದರಿಂದಾಗಿ ಆ ಏನು ರೋಗಿ ಅಥವಾ ಹೆಣದ ಸಂಬಂಧಿಕರು ಕೂಡ ಅದರ ಒಳಗೆ ಕೂತ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ಬದಲಾಗಿ ಇದರಲ್ಲಿ ಈಗ ಕಾಣ್ತಾ ಇರುವಂತೆ ಇದರಲ್ಲಿ ಒಂದು ನಾವು ಶೈತ್ಯಾಗಾರ ಅಂತ ಹೇಳ್ತೀವಿ, ಅಂದ್ರೆ ಫ್ರೀಸರ್, ಇದೇ ವ್ಯವಸ್ಥೆ ಕೂಡ ನಮ್ಮ ಆಂಬ್ಯುಲೆನ್ಸ್. ಇದು ನಮ್ಮ ತಾಲೂಕಿನಲ್ಲಿ ಪ್ರಪ್ರಥಮವಾಗಿ ಅಳವಡಿಸಿರುವಂತಹ ಒಂದು ವ್ಯವಸ್ಥೆ. ಇದರಿಂದಾಗಿ ಏನು ಏನು ಪ್ರಯೋಜನ ಆಗ್ತದೆ ಅಂತಂದ್ರೆ, ಆ ಹೆಣವನ್ನ ಅದರಲ್ಲಿ ಫ್ರೀಸರ್ ಅಲ್ಲಿ ಇಡ್ತೇವೆ, ರೋಗಿಯ ಸಂಬಂಧಿಕರು ಒಳಗೆ ಕೂತಿರ್ತಾರೆ, ಅವ್ರು ಯಾವ ಊರಿಗೆ ಬೇಕಾದರೂ ಅವರ ಇದನ್ನು ಶಿಫ್ಟ್ ಮಾಡ್ಬೋದು ಡೆಡ್ ಬಾಡಿ. ಇದಕ್ಕೆ ಇದು ಅತ್ಯಂತ ಅನುಕೂಲಕರವಾದಂತಹ ಒಂದು ವ್ಯವಸ್ಥೆ. ಇದು ನಮ್ಮ ಇದರ ವಿಶೇಷತೆ ನಮ್ಮ ಇದರಲ್ಲಿ. ಇದರೊಟ್ಟಿಗೆ ಇನ್ನೊಂದು ಆಂಬ್ಯುಲೆನ್ಸ್ ಅನ್ನು ಕೂಡ ಈಗ ಕಾಣ್ತಾ ಇರುವಾಗ ಎರಡನೇ ಆಂಬ್ಯುಲೆನ್ಸ್ ಕೂಡ ಇದೆ. ಅದರಲ್ಲಿ ಕೂಡ ಬೈಪ್ಯಾಪ್, ಆಕ್ಸಿಜನ್ ವ್ಯವಸ್ಥೆ, ಇವೆಲ್ಲ ವ್ಯವಸ್ಥೆಗಳು ಇದೆ. ಇದು ಈ ರೀತಿ ಇವತ್ತು ಎರಡು ಆಂಬ್ಯುಲೆನ್ಸ್ ಕೂಡ ನಮ್ಮ ಬೆನಕ ಆಸ್ಪತ್ರೆ ವತಿಯಿಂದ ಪಬ್ಲಿಕ್ಗೆ ನಾವು ಇದನ್ನ ಇವತ್ತು ಉದ್ಘಾಟಿಸಿ ಕೊಡ್ತಾ ಇದ್ದೇವೆ. ಬಹಳ ಸಂತೋಷ, ಹೆಮ್ಮೆ ಆಗ್ತದೆ.